ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹದಿಮೂರನೇ ಕುಂಭಮೇಳ ಮಾಘಶುದ್ಧ ಪೂರ್ಣಿಮಾ ಸ್ನಾನ, ದಕ್ಷಿಣ ಕಾಶಿ, ತ್ರಿವೇಣಿ ಸಂಗಮ, ತಿರುಮಕೂಡಲು ನರಸೀಪುರ, mysuru ಜಿಲ್ಲೆ. ಲಕ್ಷಾಂತರ ಭಕ್ತಾದಿಗಳು ಪುಣ್ಯಸ್ನಾನ ಮಾಡಿದರು.
ಜೈ ಗುರುದೇವ್, ಶುಭಂ. ಇವತ್ತು ದಿವಸದಲ್ಲಿ ಈ ಒಂದು ಕುಂಭಮೇಳ ನಿಜಕ್ಕೂ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಒಂದು ಭೂಷಣ ಅನಿಸುತ್ತೆ ನಮಗೆ. ತುಂಬ ಚೆನ್ನಾಗಿ ಒಂದು ಮೂಡಿ ಬಂದಿದೆ ಈ ಒಂದು ಕುಂಭಮೇಳ. ನೋಡಿ, ಲಕ್ಷಾಂತರ ಜನ ಬಂದು ಇಲ್ಲಿ ಮಿಂದು ಮಿಂದು ಹೋಗ್ತಿದ್ದಾರೆ. ಧರ್ಮನೋ ಕರ್ಮನೋ ಗೊತ್ತಿಲ್ಲ, ಆ ಗಂಗೆ ಸ್ನಾನದ ಮುಳುಗಿ ಬಂದವರಿಗೆ ಪಾಪ ಪರಿಹಾರ ಅಂತ ಒಂದು ಸನಾತನ ಧರ್ಮದಿಂದ ಇಲ್ಲಿ ಬಂದಿದೆ. ಈಗ ನಾರ್ತ್ ಇಂಡಿಯಾದಲ್ಲಿ ಮೊನ್ನೆ ಆಯ್ತು ಕುಂಭಮೇಳ, ಅದು ನೂರ ನಲವತ್ನಾಲ್ಕನೇ ವರ್ಷಕ್ಕೆ ಬಂದಿದ್ದದು ಪ್ರಯಾಗ್ರಾಜ್. ಅಲ್ಲಿ ಎಷ್ಟೋ ಕೋಟ್ಯಾಂತರ ಜನ ಸೇರಿದ್ರು. ಆದರೆ ನಾರ್ತ್ ನಡ್ತಿದೆ, ಸೌತಲ್ಲಿ ಯಾಕೆ ಮಾಡ್ಬಾರ್ದು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯಿಂದ ಇಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಅದೊಂದು ಸಂತೋಷದಂತ ವಿಚಾರಗಳು. ಇದಕ್ಕೆ ಸರ್ಕಾರ ಕೈ ಜೋಡಿಸ್ಬೋದು ಅಥವಾ ಇರ್ತಕ್ಕಂಥ ಮಠನ ಮಹಾ ಮಠಾಧೀಶರು ಕೈ ಜೋಡಿಸಿ ನೆರವೇರಿಸ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ. ಬಂದಂಥ ಭಕ್ತಾದಿಗಳನ್ನು ಪ್ರಸಾದನೂ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಕೂಡ ನೀರಿಗೂ ವ್ಯವಸ್ಥೆ ಮಾಡಿ ಪ್ರತಿಯೊಂದಕ್ಕೂ ವ್ಯವಸ್ಥೆ ಚೆನ್ನಾಗಿದೆ. ನಿಜಕ್ಕೂ ಗ್ರೇಟ್, ತುಂಬಾ ಚೆನ್ನಾಗಿದೆ. ತುಂಬಾ ಧನ್ಯವಾದಗಳು ನಮಗೆ. ನಮ್ಮ ನಮ್ಮ ಟಿ ವಿಯವರು ನಮಗೆ ಒಂದು ಇಂಟರ್ವ್ಯೂ ಮಾಡಿದ್ರು, ಅವ್ರಿಗೂ ನಮ್ಮ ಧನ್ಯವಾದಗಳು. Shreegari news, Shreegari news ಅವರು ನಮಗೆ ಇಂಟರ್ವ್ಯೂ ಮಾಡ್ತಿದ್ದಾರೆ, ತುಂಬಾ ಧನ್ಯವಾದ ಎಲ್ಲರಿಗೂ. ಸ್ವಾಮಿ, ಆಕ್ಚುಲಿ ನಮ್ದು ನಮ್ಮ ಮೂಲ ಅಂತ ನಾನು ಚಿಕ್ಕ ಮಗುವಿಂದ ನಾವು ಹಿಂಗೆ ಇರೋದು. ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿ ಕೊನೆ ನನ್ನ ಮನೆ ಊರೇನಿದ್ರು. ನಾನು ಆಗಿದ್ರು ಶಿವ ಶಿವ ಅಂತ ಬದುಕಿರೋನು. ನಾನು ಈಗಲೂ ಶಿವ ಅಂತ. ನನಗೆ ಜಾತಿ ಮತ ನನಗೆ ಗೊತ್ತಿಲ್ಲ, ಭಾಷೆ ಭಾವ ನನಗೆ ಗೊತ್ತಿಲ್ಲ, ಆ ಕುಲ ಈ ಕುಲ ನನಗೆ ಗೊತ್ತಿಲ್ಲ. ಸರ್ವರು ಸಮಾನರು, ಸರ್ವಜನ ಸುಖಿನ ಭವತು ಅಷ್ಟೇ. ನನ್ನ ಲಿಂಗನ ಪೂಜೆ ಮಾಡೋದು. ನಾನು ಎಲ್ಲರೂ ಅನ್ನ ಕೊಡ್ತಾ, ಎಲ್ಲರೂ ನನಗೆ ದಾನ ಮಾಡ್ತಾರೆ. ನೀನ್ ಯಾವ ಜಾತಿ, ನೀನ್ ಯಾವ ಕುಲ ಅಂತ ಕೇಳಕ್ ಆಗೋದಿಲ್ಲ ಅಲ್ವರ? ಶಿವನ್ ಎಲ್ಲಿ ಕಾಣ್ತೀಯ? ಅವನು ಶಿವ ನಿರಾಕಾರ. ಶಿವ ಎಲ್ಲೂ ಇಲ್ಲ, ನಿರಾಕಾರ. ಅವನು ಯಾರ ಕಣ್ಣು ಕಾಣಿಸೋದೇ ಇಲ್ಲ. ನೀರ್ ಕಾಣ್ತೀರಾ, ಬೆಂಕಿ ಕಾಣ್ತೀರಾ, ನೀವು ಗಾಳಿ ಕಂಡಿದ್ದೀರಾ? ಅವರೇ ದೇವ್ರು, ಅವರೇ ದೇವ್ರು. ಹಾಗೇನೆ ಇನ್ನು ಮುಂದಕ್ಕಾದ್ರೂ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸುಭಿಕ್ಷೆಯಿಂದ ಚೆನ್ನಾಗಿರ್ಲಿ, ಚೆನ್ನಾಗಿ ಬದುಕಿ ಬಾಳುತ್ತ ಆರೈಕೆ. ಜೈ ಗುರುದೇವ್, ಶುಭಂ.
ಸಿಕ್ಕಿದೆ, ಬಂದು ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಚನ್ನಪ್ಪ ಜೈಪುರ ಹೋಬಳಿ ಚೆನ್ನಮ್ಮನವ್ರದ್ದು ಪರ್ಸ್ ಸಿಕ್ಕಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ.
ಕವಿತಾ ಮೋಸ್ತಿ ನಂಜನಗೂಡು ಆಟೋ ಹತ್ರ ಹೋಗಿ. ಭಕ್ತಾದಿಗಳು ತಮ್ಮ ತಮ್ಮ ಹಳೆ ಬಟ್ಟೆಗಳನ್ನ ಡಸ್ಟ್ಬಿನ್ನಲ್ಲಿ ಹಾಕ್ಬೇಕಾಗಿ ವಿನಂತಿ. ಯಾವ ನದಿನೂ ನಿಮಗೆ ಬಟ್ಟೆಗಳನ್ನ ಕೊಡಿ ಅಂತ ಕೇಳಲ್ಲ. ಜೀವನ್ ಚಾಮರಾಜನಗರ ರವಿ ಅಣ್ಣವರು ನಿಮ್ಮ ಗೆಳೆಯರಿಂದ ಸ್ಟೇಜ್ ಹತ್ರ ಇದ್ದಾರೆ, ದಯವಿಟ್ಟು ಇಲ್ಲ ಬರ್ಬೇಕು. ಜೀವನ್ ಚಾಮರಾಜನಗರ. ಹೌದಾ? ಬಟ್ಟೆಗಳನ್ನ ಯಾರು ಬಿಡಬೇಡಿ. ಬಟ್ಟೆಗಳನ್ನ ಬಿಟ್ಟು ಹೋಗೋ ಬದಲು ಚಿನ್ನ ಬೆಳ್ಳಿನಾದ್ರೂ ಬಿಟ್ಟು ಹೋಗಿ, ಯಾರಿಗಾರು ಉಪಯುಕ್ತನಾದ್ರೂ ಆಗುತ್ತೆ. ಬಟ್ಟೆಗಳನ್ನೆಲ್ಲ ಯಾಕೆ ನದಿಗೆ ಬಿಡ್ತೀರಾ?
ಗಾಯತ್ರಿ ನಂಜನಗೂಡು ಏಮಾರವರು ಇಲ್ಲ ವೇಟ್ ಮಾಡ್ತಿದಾರೆ, ಕೂಡಲೇ ಬರ್ಬೇಕು.
ಇಲ್ಲಿ ನಾನ್ ಕವಿತಾ ಮಾತಾಡ್ತಾ ಇರೋದು. ಈ ಸ್ನಾನ ಘಟ್ಟದ ಹತ್ರ ಇರೋ ಅರಳಿಕಟ್ಟೆ ಹತ್ರ ಇದೀನಿ, ಬನ್ನಿ. ಮಧು ಅಕ್ಕ.
ಹಲೋ ಶೈಲಜಾ, ಇಲ್ಲಿ ಬನ್ನಿ, ಇಲ್ಲಿ ಮೈಕ್ ಹತ್ರ. ನಾನು ಇಲ್ಲಿ ಪ್ರಕಾಶ್ ಇಲ್ಲ, ಅಲ್ಲಿ ಸರ್ಸಮ್ಮ ಶೈಲಜಾ ಬನ್ನಿ ಇಲ್ಲಿ ಮೈಕ್ ಹತ್ರ.
ಮತ್ತೆ ನಾಳೆಗೆ ಪರವಾಗಿರ್ಲಿಲ್ಲ, ತುಂಬಾ ಸೆಕ್ಯೂರಿಟಿ ಮಾಡಿದ್ರು. ಪ್ರತಿಮಾ ನೀ ಸ್ಕೂಲ್ ಕೂಡ ಹೊರಗಡೆ ನೋಡಕ್ ಎಲ್ಲ ಮುಚ್ಚಿಬಿಟ್ಟಿದ್ರು. ಟಿಕೆಟ್ ಒಂದೊಂದು ಸಾವಿರ ರೂಪಾಯಿ. ಕುಡಿಲಿ ಸ್ಪೂನ್ ನಾವು ಹೋಗ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.